ಇವಾಗ ಹಬ್ಬಕ್ಕೆಲ್ಲ ಬೆಳ್ಳಿ ಸಾಮಾನೆಲ್ಲ ತಗೊಂಡಿದ್ವಾ, ಇವಾಗೆಲ್ಲ ನೀಟಾಗಿ ಹಂಗೇನೆ ಎತ್ತಿಟ್ಬಿಡ್ಬೇಕು. ಸ್ವಲ್ಪ ಏನಂತಂದ್ರೆ ಕಲರ್ ಎಲ್ಲಾನು ಈ ಥರ ಎಲ್ಲ ಆಗಿರುತ್ತಲ್ವಾ, ಸೊ ಅದೆಲ್ಲ ಒಂಚೂರು ನೀಟಾಗಿ ಮಾಡಿ ಇಟ್ಬಿಡ್ತಾ ಇದ್ದೀನಿ. ಅಲ್ಲಿ ತೊಳೆದಿಟ್ಟಿದ್ದೀನಿ. ಅದಕ್ಕೆ ಇದಕ್ಕೆ ಇಲ್ಲಿ ಇದು ಇದು ಇಟ್ಕ, ಇದು ಇಟ್ಕ, ಇಲ್ಲಿ ನೋಡ್ರಿ, ಕಾಣಿಸ್ತಾ ಇದೆಯಾ? ಹಿಂಗೆ ನೀಟ್ ಹಿಂಗೆ ಹಿಂಗೆ ಇರೋದನ್ನ ಹಿಂಗೆ ನೀಟಾಗಿ ತೊಳೆದಿಟ್ಬಿಟ್ರೆ, ತೊಳೆದ್ಬಿಟ್ಟು ನೀಟಾಗಿ ಒರೆಸಿಟ್ಬಿಟ್ರೆ ನೀಟಾಗಿ ಹಂಗೆ ಇರ್ತದೆ. ಸೊ ಏನೇ ನಿಜವಾಗ್ಲೂ ಹೇಳ್ತೀನಿ, ಪುದೀನ ಅಥವಾ ಪುದೀನ ಅಲ್ಲ, ಸಬೀನಾ.
ಪುದೀನ.
ಸಬೀನಾದಲ್ಲಿ ಎಷ್ಟು ನೀಟಾಗಿ ಹೋಗುತ್ತೆ ಗೊತ್ತಾ? ನಿಜವಾಗ್ಲೂ best and best. By chance ಏನಾದ್ರು ಈ ಸಂಧಿ ಆ ಥರ ಏನಾದ್ರು ಇತ್ತು ಅಂತಂದ್ರೆ ಈ ಥರ ಬ್ರಷಲ್ಲಿ ಉಜ್ಬಿಟ್ರೆ ಇನ್ನೂ ನೀಟಾಗಿ ಹೊಟ್ಟೋಗುತ್ತೆ. ನಾನೇನು ಮಾಡಿದ್ದೀನಿ ಅಂದರೆ ದೇವ್ರ ಸಾಮಾನು ಉಜ್ಜಕ್ಕೆ ಅಂತಲೇ ಒಂದು ಸಪ್ರೇಟ್ ಒಂದು ಬ್ರಷ್ ಇಟ್ಕೊಂಡಿದ್ದೀನಿ. ಅದರಲ್ಲಿ ಎಲ್ಲ ಹಿಂಗೆ ಕ್ಲೀನ್ ಮಾಡಿಬಿಡ್ತೀನಿ ಇವಾಗ. ಇಲ್ಲಿ ಕಂಪ್ಲೀಟಾಗಿ ಹಿಂಗೆ, ಸೊ ಹಿಂಗೆ ಉಜ್ಜುತ್ತಾ ಇದ್ದೀನಿ. ನಮಸ್ಕಾರ ಎಲ್ರಿಗೂ. ಬನ್ನಿ, ಇವತ್ತಿನ ವ್ಲಾಗ್ ಹಂಗೇನೆ ಶುರು ಮಾಡುವ. ವ್ಲಾಗ್ ಹಂಗಂಗೆ ಇವಾಗ ಏನು ಗೊತ್ತಾ, ನನಗೆ ನಿಜ ಹೇಳ್ತೀನಿ, ವಾಯ್ಸ್ ಓವರ್ ಕೊಡೋಕ್ಕೆಲ್ಲ ಟೈಮ್ ಇಲ್ಲ. ಹಂಗಂಗೆ ಹಂಗಂಗೆ ವ್ಲಾಗ್ನ ಶುರು ಮಾಡ್ತಾ ಇರೋದು. ಚಿಕ್ಕ ಚಿಕ್ಕ ಕ್ಲಿಪ್ಪಿಂಗ್ ಏನೇನು ನಡೀತಾ ಇರುತ್ತೆ ಅಂತ ತುಂಬ ಲಾಂಗ್ ಆಗು ತೋರ್ಸಕ್ ಹೋಗೋದಿಲ್ಲ. ಚಿಕ್ಕ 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 ಚಿಕ್ಕದಾಗಿ ಚಿಕ್ಕ ಚಿಕ್ಕದಾಗಿ ಹಂಗಂಗೆ ತೋರಿಸ್ತೀನಿ. ಯಾರು ಏನು ಅನ್ಕೋತಾರೋ ತಲೆ ಕೆಡ್ಸ್ಕೊಬಾರ್ದು. ಏನು ಗೊತ್ತಾ, ಲೈಫಲ್ಲಿ ನಾವು ಮುಂದೆ ಬರಬೇಕು ಅಂತಂದ್ರೆ ಯಾರು ಏನು ಅಂತಾರೋ, ಏನು ಬಿಡ್ತಾರೋ, ಏನು ಮಾತಾಡ್ತಾರೋ ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಬಾರ್ದು. ಒಟ್ಟಿನಲ್ಲಿ ನೀವು ಮಾಡ್ತಿರೋ ಕೆಲಸ ಕರೆಕ್ಟಾಗಿರ್ಬೇಕು. ಎಲ್ಲ ಕರೆಕ್ಟಾಗಿದ್ರೆ ಏನು ಸರಾಗವಾಗಿ ಎಲ್ಲ ಹೋಗ್ತಾ ಇರುತ್ತೆ.
ನಡೆಯುತ್ತೆ.
ನಮ್ಮ ರಮ್ಯಾಕ ನಿಂತ್ಕೊಂಡು ನೋಡ್ತಾ ಅವಳೆ, ಟ್ರೈನಿಂಗ್ ಕೊಡ್ತಾ ಇದ್ದೀನಿ.
ಇನ್ನೊಂದು ಜುಟ್ಟಲ್ಲಿ ಏರ್ ಬ್ಯಾಂಡಲ್ಲಿ ಕು ಕು ಕುಡೀಲಿ. ಕಾಯಿನ್ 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 ಕುಡೀಲಿ. ಅಮ್ಮ ಅಮ್ಮ.
ಇವಾಗ ಬಂದು ಇದೊಂಚೂರು ಇಲ್ಲಿ ಕೈಯೆಲ್ಲ ಹಿಂಗೆ ಆಗ್ಬಿಡುತ್ತೆ. ಸೊ ಏನು ಮಾಡೋಕ್ಕಲ್ಲ, ನೀಟಾಗಿ ಹೋಗ್ಬೇಕು ಅಂತಂದ್ರೆ ಹಿಂಗೆಲ್ಲ ಉಜ್ಬಿಟ್ಟು. ನಾನು ಲಾಸ್ಟ್ ಟೈಮ್ ಕೇಳಿದೆ, ಏನಾದ್ರು ಸಜೆಷನ್ ಇದ್ರೆ ಹೇಳಿ ಅಂತ. ಒಬ್ರೊಬ್ರು ಒಂದೊಂದ್ ಥರ ಹೇಳಿದ್ದೀರಾ, ನೀವು ಹಿಂಗೆ ಮಾಡಿ ನಿಖಿತಾ, ಹಂಗೆ ಮಾಡಿ ನಿಖಿತಾ ಅಂತ ಹೇಳಿ. ಖಂಡಿತ ನೀವೆಲ್ಲ ಎಲ್ಲ ಥರ ಇರ್ತೀರ, ಎಲ್ಲಾರು ಹೇಳೋದನ್ನು ಟ್ರೈ ಮಾಡೋಣ, ಆಯ್ತಾ?
ಒಂದು ನೋಟ್ ಬರ್ಕೊಂಬಿಡಿ ಯಾರೇ.
ಬರ್ಕೊಂಡ್ಬಿಟ್ಟು ಟ್ರೈ ಮಾಡೋಣ. ಏನಂತಂದ್ರೆ ಮೇಯ್ನು ನೀಟಾಗಿ ಆಗ್ಬಿಟ್ರೆ ಅಷ್ಟೇ ಸಾಕು. ಹೇಳಿ, ಎಲ್ರೂ ಹೇಳಿ, ಎಲ್ಲ ನಮ್ಮ ವೆಲ್ವಿಷರ್ಸೇನೆ. ಯಾರೂ ಏನು ಕೆಟ್ಟದಾಗಲಿ ಅಂತ ಯಾರು ಬಯಸೋರಿಲ್ಲ. ನಾವು ಇನ್ನೊಬ್ರು ಕೆಟ್ಟದ್ ಬಯಸಲ್ಲ, ನಮಗೂ ಇನ್ನೊಬ್ರು ಯಾರು ಕೆಟ್ಟದ್ ಬಯಸಲ್ಲ. ಓಕೆ, ಸೊ ಇದೆಲ್ಲ ಒಂಚೂರು ವಾಶ್ ಮಾಡ್ಬಿಟ್ಟು ಇವಾಗ. ಅಯ್ಯೋ, ಕೈ ಸುಟ್ಟೋಯ್ತು.
ಇವಾಗ ರಮ್ಯಾ ಸೋಡಾ ಹಾಕಿರ್ಲಿಲ್ಲ, ಎಲ್ಲ ಕಲಿಸ್ತಾ ಇದ್ಲು. ರಮ್ಯಾ ಸೋಡಾ ಹಾಕ್ತಾ ಅಂದ್ರೆ <laughs> ಅಂತ ನಗ್ತಾಳೆ. ನೀನ್ ನಿಮ್ಮ ಮನೇಲಿ ಮಾಡ್ಬೇಕಾದ್ರೆ ಸೋಡಾ ಹಾಕ್ತೀಯಾ ಇಲ್ವಾ ಅಂದ್ರೆ, ಸೋಡಾ ಹಾಕ್ತೀನಿ, ಸ್ವಲ್ಪ ಹಾಕ್ತೀನಿ, ಎಣ್ಣೆ ಕುಡಿದ್ಬಿಡುತ್ತೆ ಅಂತ. ನಾನು ಎಣ್ಣೆ ಕುಡಿಯೋದೆಲ್ಲ ಹೇಳ್ತಾ ಇರೋದು, ಸೋಡಾ ಹಾಕ್ತೀಯಾ ಇಲ್ವಾ ಅಂತ ಕೇಳಿದ್ದು. ನೀ ಸ್ವಲ್ಪ ಹಾಕ್ತೀಯಾ ಜಾಸ್ತಿ ಹಾಕ್ತೀಯ, ಸೋಡಾ ಹಾಕ್ತೀಯಾ ಇಲ್ವಾ ಅಂತ. ಆಮೇಲೆ ಹಾಕ್ತೀನಿ, ಸ್ವಲ್ಪ ಹಾಕ್ತೀನಿ ಅಂತ ಅಂತಾಳೆ. ಅಯ್ಯೋ ಕಾಮಿಡಿ ಒಂಥರ ಮನೇಲಿ. ಓಕೆ, ಇವಾಗ ಬಿಸಿ ಬಿಸಿ. ರಕ್ಷಿತ್ ಆ್ಯಕ್ಚುಲಿ ಹೊರಗಡೆಯಿಂದ ತರ್ತೀನಿ ಅಂದ. ನಾನು ಬೇಡ ಬಿಡಪ್ಪ, ಎಣ್ಣೆ ಇದೆ ಆಲ್ರೆಡಿ, ಬಾಣಲಿನಲ್ಲಿ ಎಣ್ಣೆ ಹಂಗೆ ಇತ್ತು, ಅದಕ್ಕೆ ಹಾಕ್ಕೊಟ್ಬಿಡ್ತೀನಿ. ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಮಾಡಬೇಕು. ಇನ್ನೊಂದು ಏನಂದರೆ ಹಬ್ಬದ ದಿನಗಳಲ್ಲಿ ಮಸಾಲೆ ವಡೆ ಮಾಡಬಾರ್ದು, ಓಕೆನಾ? ನಮ್ಮ ಕಡೆ ಮಸಾಲೆ ವಡೆ ಮಾಡಲ್ಲ. ಬೋಂಡ ಈ ಥರ ಎಲ್ಲ ಏನಾದ್ರು ಮಾಡ್ಬೋದು.
ಬಟ್ ಈ ಸಲ ಎರಡು ಹಬ್ಬಕ್ಕೂ ಮಾಡಲಿಲ್ಲ. ಈ ಸಲ ಎರಡು ಹಬ್ಬಕ್ಕೂ ಮಾಡಲಿಲ್ಲ.
ಯಾವ ಹಬ್ಬಕ್ಕೂ ನಾನು ಮಾಡಲ್ಲ. ನನಗೆ ಗೊತ್ತಾದಾಗ್ಲಿಂದ ನಾನು ಯಾವ ಹಬ್ಬಕ್ಕೂ ಮಾಡಲ್ಲ.
ಅಲ್ಲ, ಬಜ್ಜಿ ಮಾಡ್ತಿದ್ರಿ.
ಬಜ್ಜಿ ಮಾಡ್ಬೋದು, ಮಸಾಲೆ ವಡೆ ಮಾಡಬಾರ್ದು ಕಾಳಲ್ಲಿ. ಅದು ನಾವೇನಂತಂದ್ರೆ ಇವಾಗ ಯಾರು ತೀರೋದಾಗ ಆ ಥರ ಕಾರ್ಯಗಳಲ್ಲಿ ಮಸಾಲೆ ವಡೆ ಮಾಡ್ತೀವಲ್ಲ, ಆ ಥರ ಹಬ್ಬದ ದಿನಗಳಲ್ಲಿ ಮಾಡಬಾರ್ದು ಅಂತ ಹೇಳ್ತಾರೆ. ಸೊ ಅದಕ್ಕೆ ನಾನು ಮಾಡಲಿಲ್ಲ. ಇವಾಗ ಬಂದು ಅದಕ್ಕೆ ಬೋಂಡ ಮಾಡೋಣ ಅಂತ ಅನ್ಕೊಂಡೆ, ಮಾಡೋಕ್ಕಾಗಲಿಲ್ಲ. ಸೊ ಅದಕ್ಕೆ ಇವಾಗ ಮಾಡ್ಕೊಡ್ತೀನಿ. ತುಂಬ ದಿನಗಳಾಯಿತು ಡೈಲಿ ವ್ಲಾಗಲ್ಲಿ ಸೋಮನ ನೋಡಿ. ಬಜ್ಜಿ ಬೋಂಡ ಬಂದಿದೆ ಅಂದಿದ ತಕ್ಷಣ ನಮ್ಮ ಯಜಮಾನ್ರು ಇಲ್ಲಿರ್ತಾರೆ, ಅಪ್ಪ ಮಕ್ಕಳು ಇಬ್ರು. ಸೊ ರೆಡಿ ಆಯಿತು. ಇನ್ನು ಏನಂದರೆ ಇದು ಬೆಳ್ಳಿ ಏನು ಸಾಮಾನಿಲ್ಲ ರಮ್ಯಾ, ರಮ್ಯಾಕೋ ಎಲ್ಲಕ್ಕೋ ಎಲ್ಲನೂ ಈ ಥರ ತೇವ ಮೇಲಿದೆಯಾ ಒಳಗಿದೆಯಾ? ಕವರಲ್ಲಿ ಕವರ್ ತೇವ ಐತೆ, ಅದಕ್ಕೆ ಒಳಗೈತಾ ತೇವ ಕೆಳ ಮೇಲೈತಾ? ಎಲ್ಲರೂ ಅಡ್ಡ ಬರ್ತೀರಲ್ಲ, ನಾನು ಹಿಂಗೋದ್ರೆ ಹಿಂಗ್ ಬರ್ತೀರಾ, ಹಿಂಗಾದ್ರೆ ಹಿಂಗ್ ಬರ್ತೀರಾ. ಮಿಲನ್ ಕೈಗೆ ಫೋನ್ ಕೊಟ್ರೆ ಮಿಲನ್ ಸರಿಯಾಗಿ ವಿಡಿಯೋ ಮಾಡಲ್ಲ. ಯಾಕೆ ಹಿಂಗೆ ಕವರ್ಗೆ ಹಾಕಿಟ್ಬಿಟ್ರೆ ಬೆಸ್ಟು. ಕವರ್ ಕಟ್ಟಿಟ್ಟಿದ್ದೀವಿ ಅದಕ್ಕೆ. ಇವಾಗ ಏನಂದರೆ ಇದರಲ್ಲಿ ಜ್ಯುವೆಲರಿ ಶಾಪಲ್ಲೆಲ್ಲ ನಾನು ನೋಡಿದೆ, ಅವರು ಇಟ್ಟಿರ್ತಾರಲ್ವಾ, ಅಲ್ಲೆಲ್ಲ ಬ್ಲ್ಯಾಕ್ ಆಗೋದಿಲ್ಲ. ನಾವು ಮನೆಯಲ್ಲಿ ಇಡೋದು ಯಾಕೆ ಬ್ಲ್ಯಾಕ್ ಆಗುತ್ತೆ ಅಂದರೆ ಒಂದು ಸ್ವಲ್ಪ ಈ ಬ್ರೌನಿಶ್ ಥರ ಆಗುತ್ತೆ. ನಾನು ಯಾವಾಗ ನೋಡಿದೆ, ಅಬ್ಸರ್ವ್ ಮಾಡಿ, ನಾನು ಹೋಗೋ ಜ್ಯುವೆಲರಿ ಶಾಪಲ್ಲಿ ನೋಡಿದೆ. ಯಾಕೆ ಅಂತಂದರೆ ಅವರೆಲ್ಲ ಪ್ರತಿಯೊಂದು ಜ್ಯುವೆಲರಿ ಕವರ್ ಸುತ್ತಿಟ್ಟಿದ್ದಾರೆ.
ಕವರು ಮತ್ತೆ ಪೇಪರ್.
ಪೇಪರ್ ತರ ತೆಳುವ ಪೇಪರ್ ಬರುತ್ತಲ್ಲ, ಸೊ ಅದನ್ನ ಸುತ್ತಿ ಸುತ್ತಿ ಇಟ್ಟಿದ್ದಾರೆ.
Colour paper.
ಅದಕ್ಕೇನೆ ಅದು ಏನು ಕಪ್ಪಾಗಲ್ಲ ಹಂಗೆ. ಆದ್ರಿಂದ ನಾವು ಒಂಚೂರು ಎಲ್ಲ ಸೇರಿಸಿ ಒಂದು ದೊಡ್ಡ ಕವರಲ್ಲಿ ಕಟ್ಟಿಟ್ಬಿಡೋಣ ಅಂತ ಕಟ್ಟಿ ಇಟ್ಟಿದ್ದೀವಿ. ಓಕೆ, ಬಿಸಿ ಬಿಸಿ ಬಜ್ಜಿ ರೆಡಿ ಆಯಿತು ಊಟಕ್ಕೆ. ಈರುಳ್ಳಿ, ಸಬ್ಬಸಿಗೆ ಸೊಪ್ಪು, ಹಸಿಮೆಣ್ಸಿನ್ಕಾಯಿ ಹಾಕಿಲ್ಲ, ಬರೀ ಜಸ್ಟ್ ಚಿಲ್ಲಿ ಪೌಡರು, ಓಂಕಾಳು, ಹಾಗೆ ಸ್ವಲ್ಪ ಸೋಡಾ, ರುಚಿಗೆ ತಕ್ಕಷ್ಟು ಉಪ್ಪು, ಇಷ್ಟೇ. ಇಷ್ಟು ಹಾಕ್ಬಿಟ್ಟು ಮಾಡಿದ್ವಿ. ಸಬ್ಬಸಿಗೆ ಸೊಪ್ಪು ಹಾಕಿರೋದ್ರಿಂದ ಕೊತ್ತಂಬರಿ ಸೊಪ್ಪು ಹಾಕೋದಿಲ್ಲ, ಸಾಕು ಇಷ್ಟೇ ಅಂತ ಸಿಂಪಲಾಗಿ ಬಿಸಿ ಬಿಸಿ ಬೋಂಡ, ಬಜ್ಜಿ ಎಲ್ಲ ಬೋಂಡ ಇದು, ಈರುಳ್ಳಿ ಬೋಂಡ ಇದು, ಸಾರಿ. ಸಖತ್ತಾಗಿ ಬಂದೈತೆ ಟೇಸ್ಟು. ಒಂದೇ ಮಾಡ್ತೀನಿ.
ಇದರಲ್ಲಿ ನಾನು ಭಾಗ್ಯಲಕ್ಷ್ಮಿ ಕಡಲೆ ಹಿಟ್ಟು ಯೂಸ್ ಮಾಡ್ತೀನಿ, ಮತ್ತು ವಿಜಯ ಅಂತ ಬರುತ್ತೆ, ಅದು ಚೆನ್ನಾಗಿದೆ. ಎರಡು ಮಿಕ್ಸ್ ಮಾಡಿಬಿಟ್ಟು ಮಾಡಿದ್ರೆ ತುಂಬಾ ಸಾಫ್ಟಾಗಿ ಬರುತ್ತೆ. ಹಿಟ್ಟು ಹಿಟ್ಟಿಟ್ಟು ಥರ ಬರುತ್ತೆ, ತಿನ್ನೋಕ್ಕಾಗಲ್ಲ ಒಳಗಡೆ ಆ ಥರ ಏನಿರೋದಿಲ್ಲ, ಸಕ್ಕತ್ತಾಗಿರುತ್ತೆ. ಇನ್ನು ಖುಷಿ ಅಮ್ಮ ಒಂದು ಕೊಟ್ ಆಟ ಆಡಕ್ಕೆ ಹೋಗಿದ್ಲು, ಬರ್ತಿದ್ದಂಗೆ. ಜಿಯಾ ಬೇಕಾ? ಓಕೆ, ಜಿಯಾ ಅಂತ ತಿಂತಾವಳೆ, ಜಿಯಾ ಬೇಕಾ ಕೊಟ್ಬಿಡ್ತೀನಿ. ಜಿಯಾ ಬೇಕಾ? ಬಿಸಿ ಬೇಕಾ ತಣ್ಣ ಬೇಕಮ್ಮ? ಅಮ್ಮ.
ಖುಷಿ, ಬಿಸಿನ ತಣ್ಣನ?
ತಣ್ಣ ಬೇಕಾ? ತಣ್ಣೀರು ಕೊಟ್ರೆ ಬಿಸಿ ಬೇಕಂತಾಳೆ, ಬಿಸಿ ಕೊಟ್ರೆ ತಣ್ಣ ಬೇಕು ಅಂತಾಳೆ, ಉಲ್ಟಾ ಕೇಸ್ ಅದು. ಅದಕ್ಕೆ ಮೊದಲೇ ಕೇಳ್ಬಿಡ್ತೀನಿ. ಇವಾಗ ನೋಡಿ ಹಿಂಗೆ ಇದು ಮಾಡಿ ಮಾಡ್ತಾಳೆ. ಓಕೆ. ಫ್ರೆಂಡ್ಸ್, ಏನಂತಂದ್ರೆ ನಾವು ಯೂಶಲಿ ಹೇಳ್ತಾನೆ ಇರ್ತೀನಿ, ಎಲ್ಲ ನಾವು ಡೈಯಿಂಗ್ ಮಾಡಿಸೋದು ಪ್ರತಿಯೊಂದೂ ಅಂತ ಹೇಳ್ತಾನೆ ಇರ್ತೀನಿ. ಸುಮಾರು ಜನ ಗೊತ್ತಿರಲ್ಲ, ನೀವು ಎಲ್ಲಿಂದ ತಗೊಳ್ತೀರಾ, ನಮಗೂ ಕೊಡಿ ಕೊಡಿ ಅಂತ ಕೇಳ್ತಾನೆ ಇರ್ತಾರೆ. ಇವಾಗ ಹೊಸದಾಗಿ ಬಿಸ್ನೆಸ್ ಮಾಡ್ತೀನಿ ಅಂತ ಅನ್ನೋರು ನಮಗೆ ಕಾಂಟ್ಯಾಕ್ಟ್ ನಂಬರ್ ಕೊಡಿ ಅಂತ ಕೇಳ್ತಾ ಇರ್ತಾರೆ ಅಲ್ವಾ? ಸೊ ನಾನೇನಂತಂದ್ರೆ ನಾನು ಎಲ್ಲೂ ಹೋಗಲ್ಲ, ನಾವು ಡೈಯಿಂಗ್ ಮಾಡಿಸೋದು. ನೋಡಿ, ಈ ರೀತಿ ಬಟ್ಟೆ ಬರುತ್ತೆ, ನಿಮ್ಮೆಲ್ರಿಗೂ ಒಂದು ತೋರಿಸ್ಬೇಕು ವ್ಲಾಗಲ್ಲಿ ಅಂತ. ಈ ರೀತಿ ಬಟ್ಟೆ ಬರುತ್ತೆ, ಕೋರ ಬಟ್ಟೆ, ಕ್ರೇಪ್ ಬಟ್ಟೆ, ಸೆಮಿ ಕ್ರೇಪು. ಇದರಲ್ಲಿ ನಾವು ನಮ್ಗೆ ಯಾವ ಡಿಸೈನ್ ಇಷ್ಟ ಆಗುತ್ತೆ, ಯಾವ ಕಲರ್ ಜಾಸ್ತಿ ಬೇಡಿಕೆ ಬರ್ತಾ ಇದೆ, ಸೊ ಅದ್ರ ಮೇಲೆ ನಾವು ಇದನ್ನ ಕಲರ್ ಮಾಡಿಸೋದು. ಓಕೆನಾ? ನೋಡಿ, ಈ ಥರ ಇರ್ತವೆ ಎಲ್ಲ ನಮಗೆ. ನೋಡಿ ನೋಡಿ, ಈ ಥರ ಎಲ್ಲ ನಾವು ಹಿಂಗೆ ಮಾಡಿಸೋದು. ಓಕೆನಾ? ಈ ಥರ ಯಾವ್ದು ಬೇಕು ಅದನ್ನು ನಾವು ಕಲರ್, ನಮಗೆ ಕಲರ್ ಯಾವ್ದು ಬೇಕೋ ಅದನ್ನು ಮಾಡಿಸ್ಕೋತೀವಿ. ಇವಾಗ ನಮಗೆ ಬಟ್ಟೆ ಸ್ಯಾಂಪಲ್ ತರ್ತಾರೆ, ಸ್ಯಾಂಪಲ್ ತಂದು ನಾವು ಅದನ್ನು ಸೆಲೆಕ್ಟ್ ಮಾಡ್ಕೊತೀವಿ. ಇವಾಗ ತಂದಿದ್ದಾರೆ. ಇವಾಗ ಯಾವ ಬಾರ್ಡ್ರ್ ನೋಡಿ, ಈ ಬಾರ್ಡ್ರ್ ಚೆನ್ನಾಗಿದೆ, ನಾನು ಇದು ಈ ಬಾರ್ಡ್ರ್ ಸೆಲೆಕ್ಟ್ ಮಾಡ್ಕೊತಾ ಇದ್ದೀನಿ. ಇದರಲ್ಲಿ ಕಲರ್ ಯಾವ್ದು ಬೇಕು ಅನ್ನೋದನ್ನ ನಾನು ಸೆಲೆಕ್ಟ್ ಮಾಡ್ಕೋತೀನಿ. ಹಾಗೆ ಇದು ಅಷ್ಟೇ, ಈ ಬಾರ್ಡರ್ ಅಷ್ಟೇ ತುಂಬ ಚೆನ್ನಾಗಿದೆ. ಪಿಕಾಕ್ ಬಂದಿದೆ, ಮತ್ತು ಮ್ಯಾಂಗೋನಲ್ಲೇ ಪಿಕಾಕ್ ಥರ ಡಿಫ್ರೆಂಟಾಗಿ ಬಂದಿದೆ, ತುಂಬ ಚೆನ್ನಾಗಿದೆ ಅಲ್ಲ?
ಮ್ಯಾಂಗೋ.
ಚೆನ್ನಾಗಿದೆ ಇದು. ಇದು ಅಷ್ಟೇ ತುಂಬ ಚೆನ್ನಾಗೈತೆ. ಸೊ ಅದರಿಂದ ಇದು ಕ್ಲಾತ್ ಅಷ್ಟೇ, ಕ್ಲಾತ್ ತುಂಬ ಸಾಫ್ಟ್ ಆಗಿ ಪ್ರೀಮಿಯಂ ಕ್ಲಾತಲ್ಲಿ ಬರುತ್ತೆ ಇದೆಲ್ಲನೂ. ಡೈಯಿಂಗ್ ಆದಮೇಲೆ ಯಾವ ಕಲರ್ ಬೇಕೋ ಅದು ಇನ್ನೂ ಚೆನ್ನಾಗಿ ಬರುತ್ತೆ. ಸೊ ಏನಂದ್ರೆ ನಮಗೆ ತಂದು ಕೊಡೋರು ಬಂದ್ಬಿಟ್ಟು ಅವ್ರು ಬಂದು ಮುಸ್ಲಿಮು. ಓಕೆ, ಇವ್ರು ಬಂದು ಇವಾಗ ಎಲ್ಲಿ ಎಷ್ಟು ವರ್ಷ ಆಯ್ತು ಭಯ್ಯ ಒಂದು?
25.
ಹಾ.
25 years.
25 years ಕರ್ನಾಟಕದಲ್ಲಿ ಇದ್ಕೊಂಡು ಕನ್ನಡ ಬರಲ್ವಾ? 2 ಇಯರ್ಸ್ ಅಂತ ಅಲ್ವಾ ನಮ್ಗೆ? 2 ಇಯರ್ಸ್, 1 ಇಯರ್ ಅಲ್ವಾ ಹೇಳಿದ್ದು?
ಅದು 1 ಇಯರ್ ಓದಿದ್ದು ಅಂತ ಹೇಳಿದ್ದವರು.
1 ಇಯರ್ ಕನ್ನಡ ಇಷ್ಟು ಉಲ್ಲಿ.
ಹಂಗಿದ್ರೆ ಇದು ತಪ್ಪು ಅಲ್ವಾ?
ಅವ್ರಿಗೇನಾಯ್ತು?
ಅವ್ರಿಗೇನಂತೆ ಕನ್ನಡ ನನಗೆ ಗೊತ್ತಿಲ್ಲ, ನನ್ಗೆ ಹಿಂದಿ ಬರಲ್ಲ, ಅವ್ರಿಗೆ ಕನ್ನಡ ಬರಲ್ಲ, ಆಯ್ತಾ? ನಾನು ಅನ್ಕೊಂಡೆ 1 ಇಯರ್ ಆಯ್ತು ಬಂದು ಇಲ್ಲಿಗೆ, ಬೇರೆ ಎಲ್ಲೋ ಇದ್ರು ಇಲ್ಲಿಗೆ ಬಂದು 1 ಇಯರ್ ಆಯ್ತು ಅಂತ ನಾವ್ ಅನ್ಕೊಂಡಿದೀವಿ. ಇವಾಗ ರಕ್ಷಿತ್ ಇದ್ನಲ್ವಾ, ಸೊ ಅದಕ್ಕೆ ರಕ್ಷಿತ್ ಹಿಂದಿನಲ್ಲಿ ಮಾತಾಡ್ಸ್ತಾ ಇದ್ದ. ಇವಾಗ ಕನ್ನಡ ಲಿಖ್ತಾ ಪಡ್ತಾ ಏನು?
ಕನ್ನಡ ಓದಕ್ಕೆ ಬರಕ್ಕೆ ಬರೆಯಕ್ಕೆ.
ಹಿಂದಿನಲ್ಲಿ ಏನಂತಾರೆ ಭಯ್ಯ?
लिखने के लिए, पढ़ने के लिए आता है.
ಪढ़ने के लिए ಅಂದ್ರು. ಸರಿ, ಹೌದಾ? ಅಯ್ಯೋ, ಒಂದು ವರ್ಷ ಆಗೈತೆ ಬಂದು, ಅಷ್ಟೇನಾ ಕನ್ನಡ ಬರೀತೀರಾ ಅಂದ್ಬಿಟ್ಟು ಇಲ್ಲಿ ನೋಡಿ ಬರ್ಸ್ತಾ ಇದೀವಿ. ನಿಖಿತ್ ಎಷ್ಟು ಚೆನ್ನಾಗಿ ಬರೀತಾರೆ. ರಮಿಯಾ ಅಂತೆ, ಮಮತಾ ಅಂತೆ, ಇಫ್ತಿಯಾರ್ ಅಹಮದ್, ಎಲ್ಲ ಹೆಸರೆಲ್ಲ ಬರ್ತಾರೆ. ಇವಾಗ ಗೊತ್ತಾಯ್ತು 25 ವರ್ಷದಿಂದ ಇಲ್ಲೇ ಇರೋದು ಯಪ್ಪ ಅಂತ.
ಓದಕ್ಕೆ ಬರೆಯಕ್ಕೆ ಬರುತ್ತೆ.
ತಪ್ಪಲ್ವಾ? 25 ವರ್ಷದಿಂದ ಇಲ್ಲೇ ಇದ್ಕೊಂಡು ಹೋಗೋಣ.
क्रिकेट खेला, स्टेट लेवल खेला।
ಆದ್ರೂ ಓಕೆ, ಕನ್ನಡ ಬರೀತಾರಲ್ಲ ಅಲ್ವಾ? ಮುಸ್ಲಿಂ.
ಟ್ರೈ ಮಾಡ್ತಿದ್ದಾರೆ, ಟ್ರೈ ಮಾಡೋರು.
ಓಕೆ, ಕನ್ನಡ ಕಲ್ತ್ಬಿಡಿ. ನಮ್ಮ ಹತ್ರ ಮಾತಾಡ್ತಿದ್ರೆ ಅವ್ರು ಕನ್ನಡ ಕಲ್ತ್ಬಿಡ್ತಾರೆ ಬಿಡಿ.
ಕಲಿಬೇಕಂತ ಆಸಕ್ತಿ ಇರೋರು ಪರವಾಗಿಲ್ಲ.
ಅರ್ಥ ಆಗುತ್ತಾ ಮಾತಾಡೋದು? ಹೌದು, ಸ್ವಲ್ಪ ಸ್ವಲ್ಪ ಅಲ್ಲ, ನೀಟಾಗಿ ಅರ್ಥ ಆಗ್ಬೇಕು. ಅಂದ್ರೆ ನಿಮ್ಗೆ ಯಾರು ಫ್ರೆಂಡ್ಸ್ ಕನ್ನಡದವ್ರು ಇರ್ಲಿಲ್ವಾ?
ಫ್ರೆಂಡ್ ಇಲ್ಲ, ಗರ್ಲ್ ಫ್ರೆಂಡ್ ಇಲ್ಲ.
ಮದ್ವೆನೂ ಆಗಿಲ್ವ ಇನ್ನು? ಹೌದಾ? ನನ್ ಮದ್ವೆ ಆಗಿದೆ ಅನ್ಕೊಂಡೆ.
ಸಿಂಗಲ್ ಇನ್ನು.
ಏನ್ ಏಜು? ನನ್ ಮ್ಯಾರೇಜ್ ಆಗಿದೆ ಅನ್ಕೊಂಡೆ.
ಮ್ಯಾರೇಜ್.
ಮ್ಯಾರೇಜ್ ಆಗಿದ್ಯಾ?
ಇಲ್ಲ ಅಂದ್ರಲ್ರಿ ಇವಾಗ.
अरे वो उस जमाने में।
ಆವಾಗ.
ಅವಾಗಿಲ್ಲ. ಸೊ ಹಿಂಗೆ ಇವಾಗ ಸೆಲೆಕ್ಷನ್ ಮಾಡ್ತಾ ಇದೀವಿ ಕುತ್ಕೊಂಡು. ಸೊ ಹಂಗೆ ಅದಕ್ಕೆ ಇದು ನನಗೆ ಒಂಥರ ಖುಷಿ ಅಂತ ಅನಿಸ್ತು. ಅವರು ಕನ್ನಡ ಬರಿತಾ ಇದ್ರಲ್ಲ, ನಾನು ಅನ್ಕೊಂಡೆ ಒಂದು ವರ್ಷ ಆಯ್ತು ಬಂದು ಅಂತ ಹೊರಗಡೆಯಿಂದ, ಖುಷಿ ಅಂತ ಅನಿಸ್ತು. ಅದಕ್ಕೆ ವ್ಲಾಗ್ ಮಾಡಿ ನೋಡ್ರಿ, 25 ವರ್ಷ.
ಟ್ರೈ ಮಾಡ್ತಿರೋರು ಮಾಡ್ತಿದ್ರೆ ಖುಷಿ.
ಮಾಡಿ, ಇನ್ನೂ ಟ್ರೈ ಮಾಡಿ. ಅವ್ರು ಆಕ್ಚುಲಿ ಬಿಸ್ನೆಸ್ ಬಂದ್ಮೇಲೆ ಜಾಸ್ತಿ ಕನ್ನಡ ಸ್ವಲ್ಪ ಅಲ್ಲ, ಕಸ್ಟಮರ್ಸ್ ಹತ್ರ ಮಾತಾಡಿ ಮಾತಾಡಿ ಜಾಸ್ತಿ ಇದಾಗಿರೋದು ಅಲ್ಲ?
हाँ.
ಹಾ, ಅದೇ. ಕಲೀರಿ, ಬೇಗ ಕಲ್ತ್ಬಿಡಿ.
ಅಲ್ಲ, ನಮ್ ಕರ್ನಾಟಕದಲ್ಲಿ ಕಲಿತೀನಿ ಅನ್ನೋ ಆಸಕ್ತಿ ಇರೋರು ಪರವಾಗಿಲ್ಲ, ಮಾತಾಡೋದೇ ಇಲ್ಲ ಅಂದ್ರೆ ಅದು ತಪ್ಪು.
ಕಲಿಯೋದು ಇಲ್ಲ ಅಂತ.
ಅಂದ್ ಅದು ತಪ್ಪು.
ಅದು ಗಾಂಚಲಿ, ಅದು ಡ್ಯಾಶ್ ಗಾಂಚಲಿ.
ಇವ್ರು ಕಲಿಬೇಕಂತ ಆಸಕ್ತಿ ಇದೆ, ಪರವಾಗಿಲ್ಲ.
किधर भी गया तो वो तो कन्नड़ा थोड़ा थोड़ा बात।
ಹಾ, ಕಲಿಬೇಕು ಕನ್ನಡ ಕರ್ನಾಟಕದಲ್ಲಿ ಇದ್ಮೇಲೆ.
ಹೌದು. ಹಾಂ, ಓಕೆ ಓಕೆ ಫ್ರೆಂಡ್ಸ್, ಇದೊಂದು ಸ್ವಲ್ಪ ಸೆಲೆಕ್ಷನ್ ಮಾಡ್ತೀವಿ ಕಲರ್ನೆಲ್ಲ. ಮನೆಗೆ ಊಟಕ್ಕೆ ಬಂದ್ವಿ ಇವಾಗ. ಸೊ ಹಬ್ಬದಲ್ಲಿ ಮಿಕ್ಕಿದ ಒಂದು ಸ್ವಲ್ಪ ಹೂರ್ಣ ಇತ್ತು, ಅದಕ್ಕೆ ಒಂಚೂರು ಒಬ್ಬಟ್ಟು ಮಾಡ್ಕೊಡಮ್ಮ ಅಂತ ರಕ್ಷಿತ್ ಹೇಳ್ತಾನೆ ಇದ್ದ. ಅವನೇನು ಮಾಡ್ತಾನೆ ಅಂತಂದರೆ, ಹಿಂಗೆ ಮಾಡಿಟ್ಟಿದ್ರೆ, ಏನಾದ್ರು ಬಾಕ್ಸಲ್ಲಿ ಹಾಕಿಟ್ಟಿದ್ರೆ ಆ ಹೂರ್ಣನೇ ಎತ್ಕೊಂಡು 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 ತಿಂದ್ಬಿಡ್ತಾನೆ. ಸೊ ಒಂದು ಐದಾರು ಒಬ್ಬಟ್ಟು ಆಗೋ ಥರ ಕಣಕ, ಅದೇನಂತಾರೆ, ಸೊ ನಿಮ್ಮ ಮೈದಾ ಹಿಟ್ಟಿಗೆ ಕಣಕ ಅಂತಾರಲ್ವ, ಅದನ್ನು ಅದಿತ್ತು, ಅದಕ್ಕೋಸ್ಕರ ಅದನ್ನೇ ಹಾಕಿ ಸ್ವಲ್ಪ ಒಂದು ಐದಾರು ಒಬ್ಬಟ್ಟು ಆಯಿತು. ಸೊ ನನ್ನ ಮಗಂಗೆ ಬೇಯಿಸು ಅಂತ ಹೇಳಿದ್ರೆ ಎಲ್ಲ ಸೀಸಿಟ್ಟವನೆ, ಅಯ್ಯೋ ಇಲ್ಲಿ ಹಿಂಗೆ ಅಂತ. ಅದಕ್ಕೆ ಹಾಲು, ಬಿಸಿ ಬಿಸಿ ಹಾಲು ಬಿಸಿ ಮಾಡಿದ್ವಿ. ನನಗೆ ಹಾಲು ಜೊತೆಗೂ ಇಷ್ಟಪಡ್ತೀನಿ, ಇಷ್ಟಪಡ್ತೀವಿ ನಾವು.
ತುಪ್ಪದ ಜೊತೆನೂ ನಾನು ಅದಕ್ಕಿಂತ ಹೊಸ ಟೇಸ್ಟ್ ಮಾಡಿದ್ರೆ ಪಲ್ಯದ ಜೊತೆ ಇಷ್ಟಪಡ್ತೀನಿ.
ಪಲ್ಯದ ಜೊತೆ ನಮ್ಮ ಯಶೋಧ ಆಂಟಿ ಅಂತೂ, ಯಶೋಧ ಆಂಟಿ, ರಿಷಿ ಇವರೆಲ್ಲರೂ ಪಲ್ಯದ ಜೊತೆ ಇಷ್ಟಪಡ್ತಾರೆ ಅದನ್ನ ತಿನ್ನೋದಕ್ಕೆ.
ನಾನು ಅದರಲ್ಲಿ ಇಷ್ಟ.
ಪಲ್ಯ ಇಲ್ದಲೆ ಬರೀ ಒಬ್ಬಟ್ಟು ತಿನ್ನೋದೇ ಇಲ್ಲ ಅವರು. ಏನಾದ್ರು ಸೈಡ್ಸಿಗೆ ಇರಲೇಬೇಕು ಅವರಿಗೆ ಪಲ್ಯ, ಸಪ್ಪೆ ಪಲ್ಯ ಆದರೂ ಸರಿ, ಕಾಳುಗೊಜ್ಜಾರು ಇರಲೇಬೇಕು. ಸೊ ಇವನೇನು ಇದು ಸಖತ್ತಾಗಿರುತ್ತೆ ಕಣಮ್ಮ ಅಂತ ಹೇಳ್ತಾ ಇದ್ದ. ಅದು ಮಾಡಿದೆ ಮಾಡಿದೆ. ಇವಾಗ ಒಂಚೂರು ತೊಳೆಯೋಕೆ ಹಾಕ್ಕೊಡ್ಬೇಕು. ಸೊ ಎಲ್ಲ ಫೋಲ್ಡ್ ಮಾಡಿ ಎತ್ತಿಟ್ಬಿಡ್ಬೇಕು. ಇದಿನ್ನಿಷ್ಟು ಮಾಡಬೇಕು ಅಂತಂದರೆ ಅದಕ್ಕೊಂದಷ್ಟು ಮೈದಾ ಕಲಿಸ್ಬೇಕು. ಇವಾಗ ತಿಂದ್ರೆ ಇನ್ನೊಂದು 2 ದಿನ ಬಿಟ್ಕೊಂಡು ಮತ್ತೆ ಆಮೇಲೆ ಕೇಳ್ತಾನೆ ಅಮ್ಮ ಮಾಡಮ್ಮ ಅಂತ. ಒಬ್ಬಟ್ಟು ಪರ್ಸ್ನಲಿ ನನಗೆ ರಕ್ಷಿತ್ಗೆ ತುಂಬ ಇಷ್ಟ. ಸೊ ಆದ್ದರಿಂದ ಇವಾಗ ದೋಸೆ ಹಾಕಬೇಕು.
ಹಾಗೆ ದೋಸೆ ಹಾಕ್ಬಿಡಿ.
ದೋಸೆ ಹಾಕೊಡಮು ಹಂಗೇನೆ ಅಂತ. ಬೆಳಗ್ಗೆ ಸರಿಯಾಗಿ ಹುಳಿನೇ ಬಂದಿರಲಿಲ್ಲ ಹಿಟ್ಟು. ಇವಾಗ ನೋಡಿ ಚೆನ್ನಾಗಿ ಇಲ್ಲಿ ಬೆಳಗ್ಗೆ ಬಂದು ದೋಸೆ ಮಾಡಿದ್ದೆ ತಿಂಡಿ.
ಮಾಡಿದ್ದೆ.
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 ಯಾರು ಮಾಡಿದ್ದು?
ನಿಖಿತಾ.
ಹಾಂ, ಖುಷಿ ಅಮ್ಮಂಗೆ ದೋಸೆ ಮಾಡಿದ್ದೆ, ಆಯಿತು. ಇವಾಗ ಒಂದೆರಡು ದೋಸೆ ಹಾಕಿ ಕೊಟ್ಟು ಸ್ವಲ್ಪ ಕೆಲಸ ಇದೆ.
ಒಂದೇ ದೋಸೆ ಸಾಕು, ಒಬ್ಬಟ್ಟಿದೆಯಲ್ಲ.
ಹಾಂ ಸರಿ. ಇವಾಗ ಹೊರಡಬೇಕು. ಮನೆ ಹತ್ರ ಸ್ವಲ್ಪ ಕೆಲಸ ಇದೆ, ಅದಕ್ಕೆ ಮನೆ ಹತ್ರ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಇವಾಗ ಹೋಗೋಣ ಮನೆ ಹತ್ರ. ಮನೆ ಹತ್ರ ಯಾಕಂದರೆ ಇಂಜಿನಿಯರ್ ಬರ್ತಾರೆ. ಸೊ ಬಂದು ಒಂದು ಸ್ವಲ್ಪ ಪ್ಲ್ಯಾನ್ಗಳೆಲ್ಲ ಹೇಳೋದಿದೆ, ಏನು ಮಾಡಬೇಕು ಏನೇನು ಅಂತ. ಯಾಕೆಂದರೆ ಮನೆ ಕಟ್ಟೋ ಸ್ವಲ್ಪ ಚೇಂಜಸ್ ಇದ್ದೇ ಇರುತ್ತೆ. ಒಂದೊಂದು ಫ್ಲೋರ್ ಹೋಗ್ತಾ ಹೋಗ್ತಾನು ಒಂದೊಂದು ಚೇಂಜಸ್ ಇದ್ದೇ ಇರುತ್ತೆ. ಇವಾಗ ಆ ಚೇಂಜಸ್ನ ಏನೇನು ಮಾಡಬೇಕು ಅನ್ನೋದನ್ನ ಅವ್ರಿಗೆ ಹೇಳಬೇಕು. ಇವಾಗ ನಾವು ಅಲ್ಲಿ ಹೋಗಿ ಊಟ ಮಾಡ್ಕೊಂಡು ಹೋಗಬೇಕು. 3 ಗಂಟೆಗೆ ಬರ್ತೀನಿ ಅಂದ್ರೆ ಇವಾಗ ಅಲ್ಲೇ 3:15 ಆಗೋಯ್ತು. ಸೊ ಮಾತಾಡ್ತಾ ನಿಂತ್ಕೊಂಡ್ರೆ 5 ಗಂಟೆ 6 ಗಂಟೆ ಹತ್ರ ಹತ್ರ ಆಗ್ಬಿಡುತ್ತೆ. ಆಮೇಲೆ ತಿಂದಿಲ್ಲ ಅಂದ್ರೆ ಹಿಂಗೆ ತಲೆ ಸುತ್ತಾ ಇರುತ್ತೆ. ನಂಗೆ ಲಾಸ್ಟ್ ಟೈಮ್ ಹಿಂಗೆ ಆಯಿತು. ಅದಕ್ಕೋಸ್ಕರ ಇವಾಗ ತಿಂದ್ಬಿಟ್ಟು ಹೋಗೋಣ ಅಂದರು ಸೋಮು. ಸೋಮು ಕೂಡ ರೆಡಿಯಾಗಿ ನಿಂತವ್ರೆ, ಕೂತವ್ರೆ. ಹೊರಡೋಣ, ತಿಂಡಿ ಒಂಚೂರು ಊಟ ಮಾಡು. ಯಾರು ಲಿಫ್ಟು ಬೇಗ ಬರೋದು, ಓಕೆನಾ? ಖುಷಿ ಅಮ್ಮ ಲಿಫ್ಟು, ಮಿಲನ್ ಲಿಫ್ಟು. ಯಾರು ಲಿಫ್ಟು ಫಸ್ಟ್ ಓಪನ್ ಆಗೋದು? ವಾ, ಈ ಲಿಫ್ಟು ಮಿಲನ್ ಪ್ರೆಸ್ ಮಾಡಿದ ಲಿಫ್ಟು ಫಸ್ಟ್ ಓಪನ್ ಆಯಿತು. <laughs> ಹಾಯ್ ಮಾಡಿ ಎಲ್ರಿಗೂ. ಮುದುಮ್ಮ ಹಾಯ್ ಮಾಡಪ್ಪ ಎಲ್ರು. ಹೋಗಪ್ಪ ಹೋಗಪ್ಪ. ಎಷ್ಟನೇ ಫ್ಲೋರ್? ಓಕೆ, ಎಷ್ಟನೇ ಫ್ಲೋರ್ ಅಂತೆ ಅಕ್ಕಗೆ? 6th floor. Hi ಮಾಡು ಅಕ್ಕಗೆ. ಅಪ್ಪಾಜಿ ಹಾಯ್ ಮಾಡು ಅಕ್ಕಗೆ. ಹಾಂ, ಸಾಕು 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 ಸಾಕು. ಮನೆಗೆ ಹೋದ್ಮೇಲೆ ಲಾಲಿಪಾಪ್ ಬೇಕು ಅಂತ ಕುಡಿಸ್ಕೊಂಡ್ಲು. ಆ ಬ್ಯಾಗಲ್ಲಿ ಹಾಕಿರುವಂತಲ್ಲ, ಅದಕ್ಕೋಸ್ಕರ ಅದನ್ನು ಹುಡುಕ್ತೋಳೆ ಆ ಹುಡುಗಿಗೆ ತೋರ್ಸೋಕ್ಕೆ ಅಂತ ಹೇಳಿ. ಏನು ಶಾರ್ಪ್ ಇದ್ದಾರೆ. ಹಾಂ, ಅದು ಇಟ್ಕೊ ಇಟ್ಕೊ, ಮಿಲನ್ ಕೈಲಿ ಕೊಡು ಮಗನೇ. ಇವತ್ತು ರಮ್ಯಾ ಇಲ್ಲ. ರಮ್ಯಾ ಬಂದು ಎಂತ ಊರಿಗೆ ಹೋಗಿದ್ದಾಳೆ, ಅವ್ರ ಊರಿಗೆ ಸ್ವಲ್ಪ ಏನೋ ಕೆಲಸ ಇದೆ ಅಂತ ಹೇಳಿ. ಇದರಲ್ಲಿದೆ ನೋಡಿ. ಯಪ್ಪ, ಕತ್ಲೆ ಇದ್ರೆ ಒಂಥರ ಕಪ್ಪಗಂತ ಅನಿಸುತ್ತೆ, ಒಂಥರ ಸುಸ್ತು. ದೋಸೆ ಹಾಕ್ಕೊಂಡ್ರಾ? ದೋಸೆ ಹಾಕೊಂಡು ತಿಂತಾ ಇದ್ದಾರೆ ಬಿಸಿ ಬಿಸಿ. ಆನಿಯನ್ ಸ್ಮೆಲ್ ಬರ್ತೈತಲ್ಲ, ಆನಿಯನ್ ದೋಸೆ ಥರ. ಆನಿಯನ್ ದೋಸೆ ಮಾಡ್ಕೊಂಡ್ರಾ? ಮಾಡ್ತೀನಿ. ಹೊಟ್ಟೆ ನೋವು ಬರುತ್ತೆ. ಆಮೇಲೆ ಹೊಟ್ಟೆ ನೋವು ಬಂದಮೇಲೆ ನೀನು ಹೇಳ್ಬಾರ್ದು, ಅಮ್ಮ ಹೊಟ್ಟೆ ಹೊಟ್ಟೆ ಅಂತ ಹೇಳ್ಬೋದು. ಬೇಡ ಕಣೆ ಲಾಲಿಪಾಪ್, ಸ್ಟ್ರಾಬೆರಿ ಲಾಲಿಪಾಪ್ ಬೇಕು ಅಂತ ಹೇಳ್ಬಿಟ್ಟು ಹಠ ಮಾಡಿ ಇಸ್ಕೊತಾಳೆ. ಇವಾಗ ಶಾಪ್ ಕ್ಲೋಸ್ ಮಾಡ್ಕೊಂಡು ಬರ್ಬೇಕಾದ್ರೆ ನನಗೆ ಸ್ಟ್ರಾಬೆರಿ ಲಾಲಿಪಾಪ್ ಬೇಕೋ ಅಂತ ಕಿಸ್ಕೊಂಡ್ರೆ ಮೀರಾನ ಹೋಗಿ ಕೊಡಿಸ್ಕೊಬಂದ. ಇವಾಗ ನೋಡಿ ಅದು ಹೆಂಗೆ ಕಡಿತಾಳೆ.
ಹೊಟ್ಟೆ ನೋವು ಬಂದಾಗ ಅಮ್ಮ ಚಾಕಿ ಬೇಡ, ಲಾಲಿಪಾಪ್ ಬೇಡ, ಐಸ್ ಕ್ರೀಮ್ ಬೇಡ, ಡಾಕ್ಟರ್ ಹೇಳಿದ್ದಾರೆ ಏನು ಬೇಡ ಅಂತ.
ಐಸ್ ಕ್ರೀಮ್ ಬೇಡ,
ಆಮೇಲೆ ಓ ಅಲ್ವಾ, ಇವಾಗ ಹೊಟ್ಟೆ ನೋವು ಬಂದ್ರೆ ಏನ್ ಕೊಡ್ತೀವಿ ಹೇಳಿ ಖುಷಿ ಅಮ್ಮಂಗೆ? ಇಲ್ಲಿ ನೋಡಿ,
ನೆಬುಲೈಸರ್.
ನೆಬುಲೈಸೇಷನ್ ಕೊಡ್ತೀವಿ. ಬಾ, ಬರುತ್ತೆ ಹೊಟ್ಟೆ ನೋವು, ಬಾ. ಮರ್ತೋಗ್ಬಿಟ್ಟಿದ್ಲು, ಇದನ್ನ ತೋರಿಸ್ಬೇಕಾಗಿತ್ತು ನಾನು, ಮರ್ತೋಗ್ಬಿಟ್ಟಿದ್ಲು ಆ್ಯಕ್ಚುಲಿ. ಇದು ಕೊಟ್ಟರೆ ಸುಮ್ಮನೆ ಇದು ತೋರ್ಸಿದ್ರೆ ಸಾಕು ಭಯ ಬಿಟ್ಕೊಂಡು ಹೋಗ್ತಾಳೆ. ಎತ್ತಿಟ್ಟಿಲ್ಲ ನಾನು, ಅದನ್ನೆಲ್ಲ ಕ್ಲೀನ್ ಮಾಡ್ಬಿಟ್ಟು ಸ್ವಲ್ಪ ಎತ್ತಿಡಬೇಕು. ನೆಕ್ಸ್ಟ್ ಏನಾದರೂ ಇದಾದರೆ ಬೇಕಾಗುತ್ತೆ. ಮಿಷಿನೆಲ್ಲ ನಾವೇ ತಗೊಬಂದ್ಬಿಟ್ಟಿದ್ದೀವಲ್ಲ, ಅದರಿಂದ ಯೂಸ್ ಆಗುತ್ತೆ. ಬಂದೆ ಯಾಕೋ ಟಯರ್ಡ್ ಆದಂಗೆ ಆಗಿತ್ತು, ಅದಕ್ಕೆ ಸುಮ್ಮನೆ ಹಂಗೆ ಮಲ್ಕೊಂಡಿದ್ದೆ. ದೋಸೆ ಏನು ಜಾಸ್ತಿ ಏನು ಮಾಡಲ್ಲ ಇವಾಗ. ಖುಷಿ ಅಮ್ಮಗೋಸ್ಕರ ಸಪ್ರೇಟ್ ಮೊಟ್ಟೆ ಅದೆಲ್ಲ ಮಾಡಕ್ಕೆ ಹೋದ್ರೆ ಮತ್ತೆ ತಿನ್ನಲ್ಲ, ಅದಕ್ಕೆ ಇದ್ರ ಜೊತೆ ತಿಂದರೆ ಊಟನೂ ಆದಂಗೆ ಆಗುತ್ತೆ, ಇದಾದಂಗೂ ಆಗುತ್ತೆ ಅಂತ. ಆ್ಯಕ್ಚುಲಿ ಒಂದೊಂದು ಮೊಟ್ಟೆ ಕೊಡಲೇಬೇಕು ಅಂತ ಹೇಳ್ತಾರೆ ಡಾಕ್ಟ್ರು ಡೈಲಿ. ನಾನು ಸೋಮವಾರ, ಆಮೇಲೆ ಗುರುವಾರ, ಶನಿವಾರ ಅನ್ಕೊಂಡು ಕೊಡೋಕೆ ಹೋಗಲ್ಲ. ಆದರೆ ಡಾಕ್ಟ್ರು ಅವಳೊಂದು ಇದಾಗೋವರೆಗೂ ವಾರ ಎಲ್ಲ ನೋಡಬೇಡಿ ನೀವು, ಫಸ್ಟ್ ಅವಳಿಗೆ ಹೆಲ್ತ್ ನೋಡಿ, ಸ್ವಲ್ಪ ಅವಳು ವೀಕ್ ಇದ್ದಾಳೆ, ಅವಳಿಗೆ ಒಂದು ಸ್ವಲ್ಪ ಇದೆಲ್ಲ ಕೊಡಿ ಅಂತ ಹೇಳಿದ್ದಾರೆ. ಸೊ ಅದಕ್ಕೋಸ್ಕರ ಇವಾಗ ನಾವು ರೆಗ್ಯುಲರ್ ಆಗಿ ಮೊಟ್ಟೆ ಕೊಡ್ತಾ ಇದೀವಿ. ಒಂದು ಬಾಳೆಹಣ್ಣಂತೂ ಮಿಸ್ ಮಾಡೋದೇ ಇಲ್ಲ ನಾನು. ಇವಾಗ ಹುಷಾರಿಲ್ಲ ಅಂತ ಒಂದು ವಾರ ಕೊಡಲಿಲ್ಲ, ಅದು ಬಿಟ್ಟರೆ ಇವಾಗ ರೆಗ್ಯುಲರ್ ಆಗಿ ನಾನು ಬಾಳೆಹಣ್ಣು ಕೊಟ್ಟೆ ಕೊಡ್ತೀನಿ. ಏನಿಷ್ಟು ಪುಟ್ಟ ಬಾಳೆಹಣ್ಣು ಕೊಡ್ತೀನಿ, ಒಂದಿಷ್ಟು ದೊರೆತ ಎರಡು ಬಾಳೆಹಣ್ಣು ತಿನ್ಸಿದ್ರೆ ಆಗೋಯ್ತು. ಊಟ ಸ್ವಲ್ಪ ಕಮ್ಮಿ ತಿಂದರೆ ಎರಡು ಬಾಳೆಹಣ್ಣು ಕಂಪಲ್ಸರಿ ತಿನ್ಸೇ ತಿನ್ನಿಸ್ತೀನಿ. ಏನು ಮಾಡ್ತಾ ಇದೀಯಾ ಖುಷಿಮಾ? ಧನು ಅಣ್ಣಂಗೆ ತಿನ್ನಿಸ್ತಾ ಇದೀಯಾ? ತೊಡೆ ಮೇಲೆ ಮಲಗಿಸ್ಕೊಂಡು ಲಾಲಿ ಮಾಡಿಸ್ಕೊಂಡು ಪಾಪ ಅವ್ರ ಅಣ್ಣಂಗೆ ತಿನ್ನಿಸ್ತಾಳೆ ನೋಡಿ. ನೋಡಿ ಎಂತ ಪುಣ್ಯ ನಿಂದು. ಆ ನೋಡು ಎಂತ ತಂಗಿ ಅಪ್ಪ. ಆ ಸಾಕಾ? ಇಲ್ಲ ಬಿಡಲ್ಲ, ಅದೆಲ್ಲ ಅದೆಲ್ಲ ಖಾಲಿ ಮಾಡೋವರೆಗೂ ಬಿಡಲ್ಲ ಅವಳು ನಿನಗೆ. ಅದೆಲ್ಲ ಖಾಲಿ ಮಾಡೋವರೆಗೂ ಬಿಡಲ್ಲ, ಬಿಡಲ್ಲ ನಿನ್ನ. ತುರುಕ್ತಾಳೆ ಹಾಕೊಂಡು ತಿನ್ನು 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 ಅಂತ ಹೇಳಿ. ಅಲ್ಲ ಖುಷಿ ಅಮ್ಮ? ಏಯ್ ಮುದ್ದು, ರಗ್ಗೆಲ್ಲ ಒಚ್ಚಿಸಿ ಅವಳಿಗೆ ಅಂತ ತಗೊಬಂದ್ಲು. ಇವಾಗ ಅವನಿಗೆ ರಗ್ಗು ಒಚ್ಚಿಸಿ ಮಲಗಿಸ್ಕೊಂಡು ತೊಡೆ ಮೇಲೆ ನೋಡಿ ಏನು ಪ್ರೀತಿ ಅಂತ. ಅದು ಮಿಲನ್ ಕಂಡ್ರೆ ಹಿಂಗೆಲ್ಲ ಮಾಡಲ್ಲ ಇವಳು. ಧನು ಮೇಲೆ ಮಾತ್ರ ಇಷ್ಟೊಂದು ಪ್ರೀತಿ. ಧನು ಅಂದರೆ ತುಂಬ ಇಷ್ಟ. ಯಾಕಂದ್ರೆ ಧನು ಅವಳು ಹೇಳ್ದಂಗೆ ಕೇಳ್ತಾನೆ ಮತ್ತು ಆಟ ಆಡ್ತಾನೆ ಅವಳ ಜೊತೆ ಎಲ್ಲ. ಅದಕ್ಕೆ ಹಿಂಗೆ ಇಷ್ಟು ಪ್ರೀತಿ. ಮಿಲನ್ ಒಂದಿನನೂ ಹಿಂಗೆ ಮಾಡಿಲ್ಲ, ಮುತ್ತು ಕೊಡ್ತಾಳೆ ಅಷ್ಟೇ ಬಿಟ್ಟರೆ ಅಪರೂಪಕ್ಕೆ. ಇಲ್ಲ ಅಂದರೆ ಅವನ್ನೇನು ಹಿಂಗೆಲ್ಲ ಮಾಡಲ್ಲ. ಮತ್ತು ಏಜು ಮತ್ತು ಚಿಕ್ಕದಲ್ಲಿ ತಿನ್ನು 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 ತಿನ್ನು.
ತಿನ್ನೋವರೆಗೂ ಬಿಡಲ್ಲ. ತಿನ್ನು. ನೀ ತಿನ್ಲಿಲ್ಲ ಆಮೇಲೆ ಮುಖದ ಮೇಲೆ ಒಂದು ಕೊಡ್ತಾಳೆ. ಅಯ್ಯೋ, ಕತೆ ಹುಡುಗರು. ಒರೆಸ್ತಾಳೆ ಕಣ.